ಹಾಯ್, ನಮಸ್ತೆ ಎಲ್ಲರಿಗೂ. Welcome back to Leela's channel. Friends, ಇವತ್ತು ನಾನು ಹಾಗಲಕಾಯಿಯಿಂದ ಒಂದು ಒಳ್ಳೆ ಪಲ್ಯ, ಡ್ರೈ ಫ್ರೈ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಹಾಗಲಕಾಯಿ ಪಲ್ಯನ ನಾನು ಕಾಳು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಹೆಸರು ಕಾಳು, ಈ ಥರ ಒಂದು ಹೆಸರು ಕಾಳನ್ನ ಯೂಸ್ ಮಾಡಿ ಪಲ್ಯ ಮಾಡೋದ್ರಿಂದ ಸ್ವಲ್ಪ ಕೂಡ ಕಹಿ ಇರಲ್ಲ, ಮತ್ತು ಮಾಡೋ ಮೆಥಡ್ ಕೂಡ ಕರೆಕ್ಟಾಗಿ ಇದೇ ರೀತಿಯೇ ಇರಬೇಕು. ಆವಾಗ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕೆಜಿ ಹಾಗಲಕಾಯಿ ತೊಗೊಂಡಿದ್ದೀನಿ ನೋಡಿ. ಈ ಒಂದು ಡ್ರೈ ಫ್ರೈ ಮಾಡ್ತಾಯಿದ್ದೀನಿ ಹಾಗಲಕಾಯಿಂದ. ಅರ್ಧ ಕೆಜಿ ಹಾಗಲಕಾಯಿ ತೊಗೊಂಡು ತೊಳೆದ್ಬಿಟ್ಟು ನೋಡಿ ಇಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಇದನ್ನು. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇದಕ್ಕೆ ಹೆಸರು ಕಾಳು ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ಹೆಸರುಕಾಳು ನೆನೆಸಿಟ್ಟಿದ್ದೆ, ರಾತ್ರಿಯೇ ನೆನೆಯೋಕೆ ಹಾಕಿದ್ದೆ. ಸೊ ಈಗ ಬೆಳಗ್ಗೆ ನಾನು ತಿಂಡಿಗೆ ಪಲ್ಯ ಮಾಡ್ತೀನಿ. ತೆಂಗಿನಕಾಯಿ ಒಂದು ಸಣ್ಣ ಹೋಳು ತುರಿದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಖಾರದ ಪುಡಿ, ಒಂದು ಚಮಚ ಅಚ್ಚ ಧನಿಯಾ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಈರುಳ್ಳಿ ನೋಡಿ ಮೀಡಿಯಮ್ದು 2, ಟೊಮೊಟೊ 2, ಹಸಿಮೆಣಸು ಒಂದು 4 ತೊಗೊಂಡಿದ್ದೀನಿ ನಾನು. ನೋಡಿ, ಇಲ್ಲಿ ಕರಿಬೇವು ಒಗ್ಗರಣೆಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಬೆಳ್ಳುಳ್ಳಿ ಕೂಡ ಒಂದು ಜಜ್ಜಿದ್ದು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇದಿಷ್ಟು ಬೇಕಾಗುವಂತಹ ಸಾಮಗ್ರಿಗಳಾಗಿರುತ್ತೆ. ಈಗ ಹಾಗಲಕಾಯಿನ ಹೆಚ್ಕೋಬೇಕು ನೋಡಿ. ನೀವು ಯಾವ ಶೇಪಲ್ಲಿ ಬೇಕಾದರೂ ಹೆಚ್ಕೋಬೋದು, ರೌಂಡಕ್ಕೆ ಹೆಚ್ಕೋಬೋದು, ಅಥವಾ ಎರಡು ಕಟ್ ಮಾಡಿಬಿಟ್ಟು ಅರ್ಧ ಅರ್ಧ ಕಟ್ ಪೀಸ್ ಥರ ಬೇಕಾದರೂ ಹೆಚ್ಕೋಬೋದು. ನಾನಿಲ್ಲಿ ಸ್ವಲ್ಪ ರೌಂಡ್ ರೌಂಡಕ್ಕೆ ಹೆಚ್ಕೊಂಡಿದ್ದೀನಿ ಸ್ನೇಹಿತರೆ. ನಾನಿಲ್ಲಿ ನೋಡಿ ಅರ್ಧ ಕೆ ಜಿನೂ ಹಾಕಿ ನಾನಿಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಹೆಂಚಿಡ್ತಾಯಿದ್ದೀನಿ ನೋಡಿ. ಈ ಒಂದು ಹಾಗಲಕಾಯಿನ ಈ ಥರ ನಾವು ಒಂದು ಫಸ್ಟೇ ನಾವು ಸಾಂಬಾರಿಗೂ ಮುಂಚೆನೇ ಈ ಥರ ಫ್ರೈ ಮಾಡಿಕೊಂಡ್ರೆ, ಡ್ರೈ ಫ್ರೈ ಇದು ಆ್ಯಕ್ಚುಲಿ ಡ್ರೈ ಆಗಿ ಅಂದರೆ ಹೆಂಚಲ್ಲಿ ಎಣ್ಣೆ ಏನೂ ಹಾಕ್ದಲೇ ನಾನು ನೋಡಿ ಈ ಥರ ಎಲ್ಲನೂ ಹರಡಿದ್ದೀನಿ ಹೆಂಚು ತುಂಬ. ಈಗ ಮಗಚಿ ಮಗಚಿ ಹಾಕಬೇಕು. ಒಂದು ನಿಮಿಷ ಈ ಸೈಡು, ಇನ್ನೊಂದು ನಿಮಿಷ ಆ ಸೈಡು, ಆ ಥರ ನಾವು ಇದನ್ನು ಈ ಹೆಂಚಲ್ಲಿ ಹುರ್ಕೊಳ್ಳೋದ್ರಿಂದ ಇದರಲ್ಲಿರುವಂತಹ ಒಂದು 40% ಕಹಿ ಎಲ್ಲ ಹೊರಟೋಗ್ಬಿಡುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಈ ಥರ ಹುರಿದು ಮಾಡೋದ್ರಿಂದ ಪಲ್ಯ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಮಗ್ಚಿ ಮಗ್ಚಿ ಹಾಕ್ಬಿಟ್ಟು ಎರಡು ಸೈಡು ನಾನು ಒಂದು ನಿಮಿಷ ಫ್ರೈ ಮಾಡಿದ್ದೀನಿ. ಒಂದು 30 ಸೆಕೆಂಡ್ಸ್ ಈ ಕಡೆ, ಒಂದು 30 ಸೆಕೆಂಡ್ಸ್ ಆ ಕಡೆ, ಆ ಥರ ಒಂದು ನಿಮಿಷಗಳ ಕಾಲ ನಾನು ಈ ಒಂದೊಂದು ಸತಿ ಒಂದೊಂದು ನಿಮಿಷ ತೊಗೊಂಡಿದ್ದೆ ನೋಡಿ. ಇದು ಒಂದು 3 ಸತಿಗೆ ಆಗುತ್ತೆ ಅರ್ಧ ಕೆ ಜಿನ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಹಾಗಲಕಾಯಿನ ಈ ಥರ ಹುರ್ಕೊಳ್ಳೋಕ್ಕೆ ಇದು 3 ಸತಿ ಆಗುತ್ತೆ ಹೆಂಚು ತುಂಬ ನಾವು ಈ ಥರ ಹರಡ್ಕೊಂಡ್ರು. ನೋಡಿ, ಈ ಥರ ಎಲ್ಲನೂ ಮಗ್ಚಿ ಹಾಕಿ ಮಗ್ಚಿ ಹಾಕಿ ಒಂದು 30 ಸೆಕೆಂಡ್ ಇದನ್ನು ಹುರ್ಕೋಬೇಕು. ನೋಡಿ, ಆಯಿತು, ಒಂದು ರೌಂಡ್ ಹುರ್ಕೊಂಡಿದ್ದಾಯಿತು. ಇದನ್ನೊಂದು ದೊಡ್ಡ ಬೇಷನಲ್ಲಿ ಹಾಕೋತಿದ್ದೀನಿ. ತೊಳಿಬೇಕು ಮತ್ತೊಂದು ಸತಿ, ಕಹಿ ಎಲ್ಲ ಹೋಗಬೇಕಲ್ಲ, ಹಾಗಾಗಿ ಎಲ್ಲನೂ ಆಯಿತು ನೋಡಿ. ಇದು ಲಾಸ್ಟ್ನೇದು ಇವಾಗ ಇದನ್ನು ಅದೇ ರೀತಿ ಮಗ್ಚಿ ಹಾಕಿ ಮಗ್ಚಿ ಹಾಕಿ ನಾನು ಫ್ರೈ ಮಾಡ್ಕೊಳ್ತೇನೆ ಹೆಂಚಲ್ಲಿ. ನೋಡಿ, ಈ ಥರ ಎರಡು ಸೈಡ್ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರುವಂತಹ ಕಹಿ ಅಂಶನ ತೆಗೆಯುತ್ತೆ ಮತ್ತು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈ ಥರ ನಾವು ಡ್ರೈಯಾಗಿ ಫಸ್ಟ್ ಒಂದು ಸತಿ ಹೆಂಚಲ್ಲಿ ಹುರ್ಕೊಂಡು ಆ ನಂತರ ಇದನ್ನ ಪಲ್ಯ ಮಾಡೋದ್ರಿಂದ. ನೋಡಿ, ಎಲ್ಲನೂ ಆಯಿತು. ಈಗ ಚೆನ್ನಾಗಿ ತೊಳಿಬೇಕು ಇದನ್ನು ನೀರು ಹಾಕ್ಬಿಟ್ಟು. ಈಗ ಬಾಣಲಿ ಇಡ್ತಾಯಿದ್ದೀನಿ ಸ್ಟವ್ ಮೇಲೆ ಪಲ್ಯ ಮಾಡೋದಕ್ಕೆ ಅಂದ್ಬಿಟ್ಟು. ನೋಡಿ, ನಾನು ಆ್ಯಕ್ಚುಲಿ ಡ್ರೈ ಫ್ರೈ ಮಾಡ್ತಿರೋದು. 2 ಚಮಚ ಆಯಿಲ್ ಹಾಕೋತಾ ಇದ್ದೀನಿ ನಾನು ಒಗ್ಗರಣೆಗೆ. ಸಾಸಿವೆ ಮತ್ತು ನೋಡಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ನಲ್ಲ ಒಂದು, ಅದನ್ನು ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು.
ಇದು ಈ ಥರ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಕೂಡ ನೋಡಿ, ಒಗ್ಗರಣೆಗೆ ಕರಿಬೇವು ಕೂಡ ಹಾಕಿದ್ದಾಯಿತು. ಈಗ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಈರುಳ್ಳಿನೂ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಒಂದು 70% ಅಷ್ಟು ಈರುಳ್ಳಿ ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಈರುಳ್ಳಿ ಫ್ರೈ ಮಾಡ್ಕೊಂಡ ನಂತರ ಈಗ ಟೊಮೆಟೊ ಇಟ್ಟಿದ್ದೀನಲ್ಲ, ಟೊಮೆಟೊನ ಚೆನ್ನಾಗಿ ಹೆಚ್ಕೊಂಡು ಸಣ್ಣಕ್ಕೆ ಹೆಚ್ಕೊಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದು ಕೂಡ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು, ಚೆನ್ನಾಗಿ ಬೇಯಬೇಕು ಅದು ಒಗ್ಗರಣೆಯಲ್ಲಿ. ಹಾಗಾಗಿ ಸಣ್ಣಕ್ಕೆ ಹೆಚ್ಕೋಬೇಕು, ಚೆನ್ನಾಗಿ ಹೆಚ್ಕೋಬೇಕು ಅಂದಿದ್ದೀನಿ ನಾನು, ಸಣ್ಣಕ್ಕೆ ಹೆಚ್ಕೋಬೇಕು. ನೋಡಿ, ಈಗ ಮುಚ್ಚಿಬಿಟ್ಟು ನಾನು ಒಂದು 30 ಸೆಕೆಂಡ್ಸ್ ಮುಚ್ಚಿಡ್ತಾ ಇದ್ದೀನಿ. ಒಗ್ಗರಣೆಯಲ್ಲಿ ಬೇಯಬೇಕಲ್ಲ ಟೊಮೊಟೊ, ಹಾಗಾಗಿ ಈಗ ನೋಡಿ ತೆಗೆದುಬಿಟ್ಟು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಮೆತ್ತಗೆ ಬೆಂದ್ರೇ ಚೆನ್ನಾಗಿ ಪಲ್ಯಕ್ಕೆ ಟೊಮೆಟೊ. ಹಾಗಾಗಿ ನೋಡಿ ಆಯಿತು, ಇವಾಗ ಮ್ಯಾಶ್ ಮಾಡ್ಕೊಂಡಿದ್ದು ಕೂಡ ಆಯಿತು. ಇದಕ್ಕೆ ಈಗ ಫಸ್ಟ್ ನಾನು ಹೆಸರು ಕಾಳು ನೆನೆಸಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಗ್ಗರಣೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಹೆಸರು ಕಾಳು ಮತ್ತು ಹಾಗಲಕಾಯಿ ಎಲ್ಲನೂ ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು, ಬೇಗ ಬೇಯುತ್ತೆ. ಹೆಸರು ಕಾಳು ಬೇಗ ಬೇಯುತ್ತೆ, ಮತ್ತು ಹಾಗಲಕಾಯಿ ಕೂಡ ಫಸ್ಟೇ ಒಂದು ಸತಿ ಹೆಂಚಲ್ಲಿ ನಾವು ಹುರಿದಿರ್ತೀವಲ್ಲ, ಹಾಗಾಗಿ ಅದು ಕೂಡ ಒಗ್ಗರಣೆಯಲ್ಲಿ ಬೇಗ ಬೆಂದ್ಬಿಡುತ್ತೆ, ಬೇಗ ಆಗುತ್ತೆ ಪಲ್ಯ. ಹುರ್ಕೊಳ್ಳೋದು ಸ್ವಲ್ಪ ತಡ ಆಗ್ಬೋದು ಅಷ್ಟೇ ಹೆಂಚಲ್ಲಿ. ನೋಡಿ, ಈಗ ಮೊದಲೇ 2 ಸತಿ ತೊಳೆದ್ಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕಿಟ್ಟಿದ್ದೆ. ಇದು 3ನೇ ಸತಿ ನಾನು ಹಾಗಲಕಾಯಿ ತೊಳಿತಿರೋದು. ತೊಳೆದ್ಬಿಟ್ಟು ಚೆನ್ನಾಗಿ ಅದನ್ನು ಹಿಂಡಿ, ನೀರೆಲ್ಲ ಹಿಂಡಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ ನೋಡಿ ನಾನು. ಒಗ್ಗರಣೆಯಲ್ಲಿ ಚೆನ್ನಾಗಿ ಈಗ ಮಿಕ್ಸ್ ಮಾಡೋಣ. ನೋಡಿ, ಈಗ ಎಲ್ಲ ಮಿಕ್ಸ್ ಆಯಿತು. ಈಗ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ. ಒಂದು 5 ಮಿನಿಟ್ಸ್ ನಾನು ಬೇಯಿಸ್ತಾ ಇದ್ದೀನಿ ಇದನ್ನು. ನೋಡಿ, ಬೆಂದಿದ್ದಾಯಿತು. ಇವಾಗ ಆ್ಯಕ್ಚುಲಿ ನಾನು ಇದಕ್ಕೆ ನೀರೇ ಹಾಕಿಲ್ಲ, ಯಾಕೆಂದರೆ ನಾನು ನೀರಲ್ಲಿ ತೊಳೆದಿದ್ನಲ್ಲ ಹಾಗಲಕಾಯಿ, ಹಾಗಾಗಿ ಮತ್ತು ಹೆಸರುಕಾಳು ಕೂಡ ನೆನೆಸಿದ್ನಲ್ಲ, ಎರಡು ನೀರು ಬಿಟ್ಕೊಳ್ಳುತ್ತೆ. ಅದೇ ನೀರಲ್ಲೇ ಬೆಂದಿದೆ. ಆ್ಯಕ್ಚುಲಿ ಹೈ ಹೀಟಲ್ಲಿ ಮಾತ್ರ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಲೋ ಅಥವಾ ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ ತರಕಾರಿನ. ಹಾಗಲಕಾಯಿ ಮತ್ತು ಕಾಳು ಎರಡೂ ಬೆಂದಿದೆ ಚೆನ್ನಾಗಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ಅದಕ್ಕೆ. ಮತ್ತು ಇದು ಪೌಡ್ರುಗಳು, ಆ್ಯಕ್ಚುಲಿ ಇದು ಖಾರ ಪುಡಿ, ಅರಿಶಿನ ಪುಡಿ ಮತ್ತು ಅಚ್ಚಿದ ಧನಿಯಾ ಪುಡಿ ಹಾಕಿದ್ದೀನಿ ನಾನು. ಮತ್ತು ತೆಂಗಿನಕಾಯಿ ತುರಿದಿಟ್ಟಿದ್ನಲ್ಲ, ಅದನ್ನು ಕೂಡ ಹಾಕಿಬಿಟ್ಟು ಈಗ ಮಿಕ್ಸ್ ಮಾಡಿ ಮತ್ತೆ ಒಂದು 2 ಮಿನಿಟ್ಸ್ ಲೋ ಹೀಟಲ್ಲೇ ಇಡ್ತೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಹಾಕಿಲ್ಲ ನಾನು, ಗರಂ ಮಸಾಲೆ ಎಲ್ಲ ಏನೂ ಹಾಕೋಂಗಿಲ್ಲ ಫ್ರೆಂಡ್ಸ್ ಇದಕ್ಕೆ. ಅದೊಂಥರ ಫ್ರೈ ಮಾಡ್ಬೋದು ಬೇಕಾದರೆ ಗರಂ ಮಸಾಲೆ ಎಲ್ಲ ಹಾಕಿ, ಬಟ್ ಈ ಥರ ನ್ಯಾಚುರಲಾಗಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಈಗ ಒಂದು ಕಪ್ಪು ನೋಡಿ ತೆಂಗಿನಕಾಯಿ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 1 ಕಪ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಯಾಕಂದರೆ ಮತ್ತೆ ಬೇಯಿಸ್ಬೇಕಲ್ಲ, ಈಗ ಒಂದು 2 ಮಿನಿಟ್ಸ್ ನಾನು ಬೇಯಿಸ್ತಾ ಇದ್ದೀನಿ ಮುಚ್ಚಿಬಿಟ್ಟು. ಇದು ಖಾರ ಉಪ್ಪು ಎಲ್ಲ ಹತ್ಕೋಬೇಕಲ್ಲ ಹಾಗಲಕಾಯಿಗೆ, ಅದಕ್ಕೋಸ್ಕರ ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ ನೀರು ಹಾಕಿದ್ದೀನಿ ಅಷ್ಟೇ. ಅದೆಲ್ಲ ಈಗ ನೀರು ಡ್ರೈ ಆಗಿ ಮತ್ತು ಪಲ್ಯ ಡ್ರೈ ಆಗುತ್ತೆ ಇದು. ನೋಡಿ, ಬೇಕಾದರೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡೋಣ. ಇವಾಗ ನೋಡಿ, 2 ನಿಮಿಷ ಆಯಿತು ಆಗಲೇ. ನೋಡಿ, ಚೆನ್ನಾಗಾಗಿದೆ. ಇದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಹತ್ಕೊಂಡಿದೆ, ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ತುಂಬ ಒಳ್ಳೆ ಸ್ಮೆಲ್ ಬರ್ತಿದೆ. ಹಾಗಲಕಾಯಿ ಪಲ್ಯ ಸ್ವಲ್ಪ ಕೂಡ ಕಹಿ ಇರಲ್ಲ. ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಇನ್ನೂ ತಿನ್ಬೇಕನ್ಸುತ್ತೆ. ನೀವು ಬೇಕಾದರೆ ಇದು ಚಪಾತಿ ರೊಟ್ಟಿಗಲ್ದಲ್ಲೇ ಸೈಡ್ ಡಿಶಾಗಿ ಕೂಡ ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು ಹಾಗಲಕಾಯಿ ಪಲ್ಯ. ನೋಡಿ, ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ಶುಗರ್ ಪೇಷಂಟ್ಗಂತೂ ತುಂಬಾ ಒಳ್ಳೆಯದು. ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿ ಈಗ ಮುಚ್ಚಿಡ್ತಾಯಿದ್ದೀನಿ ನೋಡಿ. ಈಗ ಮಿಕ್ಸ್ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಸ್ಟವ್ ಆಫ್ ಮಾಡಿದ್ದೀನಿ ಆಲ್ರೆಡಿ ನಾನು. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮುಚ್ಚಿ ಒಂದು 5 ನಿಮಿಷ ಇಟ್ಟು ಆ ನಂತರ ಸರ್ವ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನು ವಾರದಲ್ಲಿ ಅಟ್ಲೀಸ್ಟ್ ಒಂದು ದಿನನಾದ್ರು ಕೊಡಬೇಕು. ಶುಗರ್ ಪೇಷಂಟ್ ಇದ್ದವ್ರ ಮನೇಲಂತೂ ರೆಗ್ಯುಲರ್ ಇರುತ್ತೆ ಇದು ಪಲ್ಯ, ಹಾಗಲಕಾಯಿ ಪಲ್ಯ. ಖಂಡಿತ ನಾನು ವಾರದಲ್ಲಿ ಒಂದು ದಿವಸ ಮಾಡ್ತಾನೆ ಇರ್ತೀನಿ ಹಾಗಲಕಾಯಿ ಪಲ್ಯನ. ನಮ್ಮ ಮನೆಯಲ್ಲೂ ಶುಗರ್ ಪೇಷಂಟ್ಗಳಿದ್ದಾರೆ, ಹಾಗಾಗಿ ತುಂಬ ಶುಗರ್ನ ಇದು ಕಂಟ್ರೋಲ್ ಮಾಡುತ್ತೆ ಹಾಗಲಕಾಯಿ ಪಲ್ಯ. ತಿನ್ನೋಕೆ ಎಲ್ಲರಿಗೂ ತುಂಬ ಚೆನ್ನಾಗಿದೆ. ಶುಗರ್ ಪೇಷಂಟ್ ಮಾತ್ರ ಅಂತಲ್ಲ, ಮಕ್ಕಳಿಗೆಲ್ಲ ಕೊಡೋದ್ರಿಂದ ಹೊಟ್ಟೆ ಒಳಗಿರೋಂತಹ ಜಂತು ಹುಳು ಎಲ್ಲ ಸತ್ತೋಗುತ್ತೆ. ಮಕ್ಕಳಿಗೆ ಜಂತು ಹುಳಿನ ಸಮಸ್ಯೆನೇ ಇರಲ್ಲ. ದೊಡ್ಡವರು ತಿನ್ನಬೇಕು, ಮಕ್ಕಳಿಗೂ ಕೊಡಬೇಕು. ನೋಡಿ, ರೆಡಿ ಆಯಿತು ಪಲ್ಯ. 5 ನಿಮಿಷ ಆದ ನಂತರ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಅಕ್ಕಿ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಇದು, ಚಪಾತಿಗೂ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಚಪಾತಿ ಕೂಡ ಮಾಡ್ಕೊ ತಿನ್ಬೋದು, ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು ಅಂತ ಹೇಳಿದ್ದೀನಿ ಫ್ರೆಂಡ್ಸ್ ನಾನು. ಖಂಡಿತ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.